ಅರೇಬಿಯನ್ನೈಟ್ಸ್ ಕಥೆಗಳಿಂದ ಆರಿಸಿದ ಕತೆ ನಾವಿಕ ಸಿಂದಬಾದನ ಐದನೆಯ ಸಮುದ್ರಯಾನ. ಮಾರನೆಯ ದಿನ ಹಮಾಲಿ ಸಿಂದಬಾದ್ ನಾವಿಕ ಸಿಂದಬಾದ್ನ ಮನೆಗೆ ಬಂದಾಗ ಅವನನ್ನು ಕುಳ್ಳಿರಿಸಿ ಸಕಲ ಉಪಚಾರ ಮಾಡಿ ತನ್ನ ಐದನೆಯ ಸಮುದ್ರಯಾನದ ಕತೆಗಳನ್ನು ಹೇಳತೊಡಗಿದ ನಾವಿಕ ಸಿಂದಬಾದ್. ಈಗ ಅವನ ಐದನೆಯ ಸಮುದ್ರಯಾನದ ಕಥೆಯನ್ನು ಕೇಳೋಣ. ಮತ್ತೆ ಪುನಃ ಸಮುದ್ರಯಾನಕ್ಕೆ ಹೋಗುವುದೇ ಇಲ್ಲವೆಂದು ಎಷ್ಟೇ ಅಂದುಕೊಂಡರೂ ನನಗದು ಸಾಧ್ಯವಾಗುತ್ತಲೇ ಇರಲಿಲ್ಲ. ಹಾಗಾಗಿ ಪುನಃ ನಾನು ಸಮುದ್ರಯಾನದೊಂದಿಗೆ ವ್ಯಾಪಾರಕ್ಕಾಗಿ ಹೊರಟೆ. ಆದರೆ ಈ ಬಾರಿ ಬೇರೆಯವರ ಹಡಗಿನಲ್ಲಲ್ಲ, ನಾನೇ ಒಂದು ಹಡಗನ್ನು ಕೊಂಡುಕೊಂಡಿದ್ದೆ. ನನ್ನ ಅನೇಕ ವ್ಯಾಪಾರಿ ಸ್ನೇಹಿತರು ನನ್ನೊಂದಿಗೆ ಹೊರಟರು. ನಾವು ಅನೇಕ ಹೊಸ ಸ್ಥಳಗಳಿಗೆ ಭೇಟಿಯಿತ್ತೆವು. ನಮ್ಮ ಸರಕನ್ನು ಉತ್ತಮ ಬೆಲೆಗೆ ಮಾರುತ್ತಿದ್ದೆವು. ಹಾಗೆಯೇ ಆಯಾ ಸ್ಥಳಗಳ ಉತ್ತಮ ವಸ್ತುಗಳನ್ನು ಕೊಂಡು ಮುಂದಿನ ಊರಿನಲ್ಲಿ ಮಾರುತ್ತಿದ್ದೆವು. ನಮ್ಮೆಲ್ಲರಿಗೂ ಒಳ್ಳೆಯ ಲಾಭ ದೊರಕಿ ಸಂತೋಷವಾಗಿದ್ದೆವು. ಒಮ್ಮೆ ಎಲ್ಲರಿಗೂ ಸ್ವಲ್ಪವಾದರೂ ವಿಶ್ರಾಂತಿ ಬೇಕಾಗಿದ್ದರಿಂದ ನಾವು ಸಿಕ್ಕ ಒಂದು ದ್ವೀಪದ ಬಳಿ ನಮ್ಮ ಹಡಗನ್ನು ನಿಲ್ಲಿಸಿದೆವು. ಎಲ್ಲರೂ ಇಳಿದರು ನನ್ನನ್ನು ಬಿಟ್ಟು. ಹಡಗು ನನ್ನದೇ ಆಗಿದ್ದರಿಂದ ಹಡಗಿನಲ್ಲಿಯೇ ಉಳಿದೆ. ಅಲ್ಲಿ ಕಾಣಿಸಿದ ದೊಡ್ಡ ಬಿಳಿ ದುಂಡನೆಯ ವಸ್ತುವನ್ನು ನೋಡಿದ ನನ್ನ ಜೊತೆಗಾರರು ಅದರೊಂದಿಗೆ ಆಡತೊಡಗಿದರು. ಅದು ಇದ್ದಕ್ಕಿದ್ದಂತೆ ಒಡೆದು ಮರಿಯೊಂದು ಹೊರಬಂತು. ನಮ್ಮವರು ಆ ಮರಿಯನ್ನು ಹಿಡಿದುಕೊಳ್ಳಲು ಓಡಿದರು. ಹಿಡಿದು ಅಡುಗೆ ಮಾಡುವುದು ಅವರ ಉದ್ದೇಶವಾಗಿತ್ತು. ಅಷ್ಟರಲ್ಲಿ ಅನೇಕ ದೊಡ್ಡ ದೊಡ್ಡ ಪಕ್ಷಿಗಳು ದೊಡ್ಡ ಶಬ್ದದೊಂದಿಗೆ ಅವರ ಮೇಲೆರಗಲು ಬಂದವು. ನಾನೀಗ ಆ ಕಡೆ ಗಮನಿಸಿದೆ. ಅವು ರಾಕ್ ಪಕ್ಷಿಗಳು. ಆ ದುಂಡನೆಯ ವಸ್ತು ಆ ರಾಕ್ಷಸ ಪಕ್ಷಿಗಳ ಮೊಟ್ಟೆಯಾಗಿತ್ತು. ನಾನು ಮುಂಚೆಯೇ ಅವುಗಳನ್ನು ನೋಡಿದ್ದರಿಂದ ಅವು ಎಷ್ಟು ಅಪಾಯಕಾರಿ ಪಕ್ಷಿಗಳೆಂದು ನನಗೆ ತಿಳಿದಿತ್ತು. ಆದರೆ ನನ್ನ ಸಂಗಡಿಗರಿಗೆ ಅದು ತಿಳಿದಿರಲಿಲ್ಲ. ಹಾಗಾಗಿ ಅವರು ಆ ಮೊಟ್ಟೆಯೊಂದಿಗೆ ಆಟವಾಡಿದ್ದರು. ನಾನು ಮುಂಚೆಯೇ ಗಮನಿಸಿದ್ದರೆ ಹೇಳುತ್ತಿದ್ದೆ, ಆದರೆ ನಾನು ಆ ಕಡೆ ಗಮನಿಸಿಯೇ ಇರಲಿಲ್ಲ. ಅಷ್ಟರಲ್ಲಿ ಆ ಪಕ್ಷಿಗಳು ಎರಗುವಂತೆ ಬಂದಾಗಿತ್ತು. ಕೂಡಲೇ ಬನ್ನಿ, ಹಡಗನ್ನು ಹತ್ತಿಕೊಳ್ಳಿ ಎಂದು ಕೂಗಿದೆ. ಎಲ್ಲರೂ ಹೆದರಿ ಓಡಿ ಬರಲು ಪ್ರಾರಂಭಿಸಿದರು. ಆದರದು ಬಹಳ ತಡವಾಗಿ ಬಿಟ್ಟಿತ್ತು. ಕೆಲವರಿಗೆ ಮಾತ್ರ ಹಡಗನ್ನು ಹತ್ತಿಕೊಳ್ಳಲು ಸಾಧ್ಯವಾಯಿತು. ನಾನವರಿಗೆ ಹತ್ತಲು ಸಹಾಯ ಮಾಡಿ ಹಡಗನ್ನು ಚಲಾಯಿಸಲು ಪ್ರಾರಂಭಿಸಿದೆ. ಉಳಿದವರ ಗತಿ ಏನಾಯಿತೆಂದು ನೋಡಲು ನಮಗೆ ಸಾಧ್ಯವೇ ಇರಲಿಲ್ಲ. ಏಕೆಂದರೆ ಆ ಭಯಂಕರ ಪಕ್ಷಿಗಳು ನಮ್ಮ ಮೇಲೂ ಆಕ್ರಮಣ ಮಾಡಲು ಪ್ರಾರಂಭಿಸಿದ್ದವು. ನಾವು ಕೂಡಲೇ ಆ ಸ್ಥಳವನ್ನು ಬಿಡಲೇಬೇಕಾಗಿತ್ತು. ನಾವು ಹೊರಟರೂ ಆ ಪಕ್ಷಿಗಳು ಸುಮ್ಮನಿರಲಿಲ್ಲ. ನಮ್ಮ ಹಡಗಿನ ಮೇಲೆ ದೊಡ್ಡ ದೊಡ್ಡ ಕಲ್ಲುಗಳು ರಾಶಿ ರಾಶಿಯಾಗಿ ಬೀಳತೊಡಗಿದವು.
ಆ ರಾಕ್ ಪಕ್ಷಿಗಳೇ ಆ ಕಲ್ಲುಗಳನ್ನು ಹಾಕುತ್ತಿದ್ದುದು. ಕೊನೆಗೂ ನಾವು ತಪ್ಪಿಸಿಕೊಳ್ಳಲು ಸಾಧ್ಯವಾಗಲೇ ಇಲ್ಲ. ಕಲ್ಲುಗಳಿಂದ ನಮ್ಮ ಹಡಗಿನ ತೂಕ ಹೆಚ್ಚಾಗಿ ಹಡಗು ಮುಳುಗತೊಡಗಿತು. ನಾವು ಮತ್ತೊಮ್ಮೆ ಸಮುದ್ರಕ್ಕೆ ಬಿದ್ದಿದ್ದೆವು. ನನಗೆ ಸಣ್ಣ ಹಲಗೆಯೊಂದು ಸಿಕ್ಕಿತ್ತು. ಅದರೊಂದಿಗೆ ಸಮುದ್ರಕ್ಕೆ ಹಾರಿದೆ. ಸಮುದ್ರದ ಅಲೆಗಳೊಂದಿಗೆ ಮುಳುಗೆದ್ದು ಕೊನೆಗೊಮ್ಮೆ ನನ್ನ ಅದೃಷ್ಟವೆಂಬಂತೆ ದ್ವೀಪವೊಂದಕ್ಕೆ ಹೋಗಿ ಬಿದ್ದಿದ್ದೆ. ಎಚ್ಚರಗೊಂಡಾಗ ಆ ಕಡೆ ಈ ಕಡೆ ನೋಡಿದೆ. ಒಳ್ಳೊಳ್ಳೆಯ ಹಣ್ಣುಗಳು, ಹೂವುಗಳು, ಸಿಹಿ ನೀರಿನ ತೊರೆಗಳು ಕಾಣಿಸಿದವು. ನೀರು ಕುಡಿದು ಹಣ್ಣುಗಳನ್ನು ತಿಂದೆ. ತುಂಬ ರುಚಿಯಾದ ಹಣ್ಣುಗಳು. ಹಸಿವು ನೀಗಿತು. ಒಂಟಿಯಾಗಿದ್ದೆ. ಅಲ್ಲಿಯೇ ಕುಳಿತು ಯಾವುದಾದರೂ ಹಡಗು ಕಾಣಿಸಬಹುದೇ ಎಂದು ಕಾಯಬೇಕಾಗಿತ್ತು ನಾನು. ಆದರೆ ಯಾವಾಗಲೂ ಸ್ಥಳಗಳನ್ನು ಸುತ್ತಿ ನೋಡುವ ಕುತೂಹಲ ಅಧಿಕವಾಗಿದ್ದ ನಾನು ಯಾವಾಗಿನಂತೆ ದ್ವೀಪವನ್ನು ನೋಡಿಕೊಂಡು ಬರಲು ಹೊರಟೆ. ಸುತ್ತಿ ಸುತ್ತಿ ಒಂದು ಕಡೆ ಒಬ್ಬ ವಯಸ್ಸಾದ ವ್ಯಕ್ತಿ ಒಬ್ಬನೇ ಕುಳಿತಿದ್ದನ್ನು ಕಂಡು ಅವನ ಬಳಿ ಹೋಗಿ ಅವನು ಯಾಕಾಗಿ ಅಲ್ಲಿ ಕುಳಿತಿದ್ದಾನೆಂದು ಕೇಳಿದೆ. ಆ ವ್ಯಕ್ತಿ ತನಗೆ ಆ ಹಳ್ಳವನ್ನು ದಾಟಬೇಕಾಗಿದೆ, ಆದರೆ ತನಗೆ ಸಾಧ್ಯವಾಗುತ್ತಿಲ್ಲ. ದಯವಿಟ್ಟು ತನ್ನನ್ನು ನನ್ನ ಬೆನ್ನ ಮೇಲೆ ಕೂರಿಸಿಕೊಂಡು ಹಳ್ಳ ದಾಟಿಸಿ ಸಹಾಯ ಮಾಡಬೇಕಾಗಿ ಸನ್ನೆಯ ಮೂಲಕ ಹೇಳಿದ. ಅವನಿಗೆ ಮಾತನಾಡುವುದು ಕೂಡ ಸಾಧ್ಯವಿರಲಿಲ್ಲ. ನನಗೆ ಕನಿಕರವೆನಿಸಿ ನಾನವನನ್ನು ನನ್ನ ಹೆಗಲ ಮೇಲೆ ಕೂರಿಸಿಕೊಂಡು ನಡೆಯಲು ಪ್ರಾರಂಭಿಸಿದೆ. ನಾವು ಹಳ್ಳದ ಆ ದಡವನ್ನು ತಲುಪಿದೆವು. ಆದರೆ ಆತ ಇಳಿಯಲೇ ಇಲ್ಲ. ನನಗೆ ಇಳಿಸಲೂ ಸಾಧ್ಯವಾಗುತ್ತಿರಲಿಲ್ಲ. ನಿಮಿಷ ನಿಮಿಷಕ್ಕೂ ಆತನ ತೂಕ ಹೆಚ್ಚುತ್ತಾ ಹೋಗುತ್ತಿತ್ತು. ಅವನ ಕಾಲುಗಳು ದೊಡ್ಡ ಮರದ ತೊಲೆಗಳಂತೆ ಭಾಸವಾಗುತ್ತಿತ್ತು ನನಗೆ. ನನ್ನ ಕುತ್ತಿಗೆಯ ಮೇಲಿದ್ದ ಅಂತಹ ಕಾಲುಗಳಿಂದ ನನ್ನ ಕುತ್ತಿಗೆಯನ್ನು ಒತ್ತಿದಂತಾಗಿ ಉಸಿರು ಕಟ್ಟುತ್ತಿತ್ತು. ಬಹಳ ಸುಸ್ತಾಗಿದ್ದೆ. ಆದರೆ ಆ ವ್ಯಕ್ತಿ ನನ್ನನ್ನು ಕೂರಲು ಹೋಗಲಿ, ನಿಲ್ಲಲೂ ಕೂಡ ಬಿಡುತ್ತಿರಲಿಲ್ಲ. ಹೋಗು ಹೋಗು ಎಂದು ಅವಸರಿಸುತ್ತಿದ್ದ. ಹೀಗೆ ಅನೇಕ ದಿನಗಳವರೆಗೆ ನಡೆದು ನಡೆದು ಇನ್ನು ಒಂದು ಹೆಜ್ಜೆ ಇಡಲೂ ಸಾಧ್ಯವಿಲ್ಲದಂತಾಗಿತ್ತು. ಆಗ ಕೆಲವೊಂದು ಬಾರಿ ಆತ ನನ್ನನ್ನು ಕೂರುವಂತೆ ಹೇಳುತ್ತಿದ್ದ. ಆದರೆ ಅವನನ್ನು ನನ್ನ ಹೆಗಲ ಮೇಲಿಟ್ಟುಕೊಂಡೇ ಕೂರಬೇಕಾಗಿತ್ತು. ಬರುಬರುತ್ತಾ ನನ್ನ ಬೆನ್ನು ಬಾಗಿತು. ನನ್ನ ಬೆನ್ನು ಬಾಗತೊಡಗಿತ್ತು. ನಾನು ಬಲಹೀನನಾಗುತ್ತಾ ಹೋಗಿದ್ದೆ. ಅವನು ಬಲಶಾಲಿಯಾಗುತ್ತಾ ಹೋಗುತ್ತಿದ್ದ. ಅವನು ದಾರಿಯಲ್ಲಿ ಸಿಗುವ ಹಣ್ಣುಗಳನ್ನೆಲ್ಲ ತಿನ್ನುತ್ತಿದ್ದ. ನನಗೆ ಅಲ್ಪ ಸ್ವಲ್ಪ ಮಾತ್ರ. ಹೀಗೆ ಹೋಗುತ್ತಿದ್ದಾಗ ಒಮ್ಮೆ ದ್ರಾಕ್ಷಿ ಹಣ್ಣುಗಳು ಕಾಣಿಸಿದವು. ಆತ ಕಿತ್ತುಕೊಂಡು ಚೆನ್ನಾಗಿ ತಿನ್ನುತ್ತಿದ್ದ. ನನಗಾಗ ಉಪಾಯವೊಂದು ಹೊಳೆಯಿತು. ಅಲ್ಲಿಯೇ ಸಿಕ್ಕಿದ ಕಹಿ ಹಾಗಲಕಾಯಿಯೊಂದನ್ನು ತೆಗೆದುಕೊಂಡು ಅದರೊಳಗಿನ ಎಲ್ಲವನ್ನು ತೆಗೆದು ದ್ರಾಕ್ಷಿ ಹಣ್ಣುಗಳನ್ನು ಕಿತ್ತು ಅದರೊಳಗೆ ತುಂಬಿಸಿ ಇಟ್ಟುಕೊಂಡೆ. ಸ್ವಲ್ಪ ಸಮಯದ ನಂತರ ಅದು ಹುಳಿಯಾಗಿ ದ್ರಾಕ್ಷಾರಸವಾಗಿರಬಹುದು ಎನಿಸಿದಾಗ ತೆಗೆದು ಕುಡಿಯುತ್ತಿದ್ದೆ. ನನಗೀಗ ಅವನನ್ನು ಹೊರುವುದು ಕಷ್ಟವೆನಿಸುತ್ತಿರಲಿಲ್ಲ. ಅದನ್ನು ಕಂಡ ಆ ಮುದುಕ ನನ್ನಿಂದ ಕಿತ್ತುಕೊಂಡು ತಾನೇ ಕುಡಿದುಬಿಟ್ಟ. ಕೊನೆಯ ಹನಿಯವರೆಗೂ ಪೂರ್ತಿ ಕುಡಿದ. ದ್ರಾಕ್ಷಿಯ ಮದ್ಯ ಹೊಟ್ಟೆಯೊಳಗೆ ಹೋದಾಗ ಅವನಿಗೆ ತಲೆ ಭಾರವೆನಿಸಿರಬೇಕು. ನನ್ನ ಕುತ್ತಿಗೆಯ ಮೇಲಿದ್ದ ಅವನ ಕಾಲುಗಳು ಸ್ವಲ್ಪ ಸಡಿಲವಾದಂತೆ ಅನಿಸಿತು ನನಗೆ. ತಡ ಮಾಡದೆ ನನ್ನ ಬಲವನ್ನೆಲ್ಲ ಉಪಯೋಗಿಸಿ ಅವನನ್ನು ಕಿತ್ತೆಸೆದೆ. ಸಿಕ್ಕಿದ ದೊಡ್ಡ ದೊಣ್ಣೆಯೊಂದರಿಂದ ಅವನ ತಲೆಬುರುಡೆಯ ಮೇಲೆ ಜೋರಾಗಿ ಬಡಿದೆ. ಅವನು ಸತ್ತು ಬಿದ್ದ. ಅಂತೂ ಕೊನೆಗೊಮ್ಮೆ ಸ್ವತಂತ್ರನಾಗಿದ್ದೆ. ಬೇಗ ಬಂದು ಸಮುದ್ರ ತೀರದಲ್ಲಿ ಕುಳಿತೆ. ನನ್ನ ಅದೃಷ್ಟವೆಂಬಂತೆ ಬೇಗನೆ ಹಡಗೊಂದು ಬಂತು. ನನ್ನನ್ನು ಕಂಡು ಬಂದು ನನ್ನನ್ನು ಹತ್ತಿಸಿಕೊಂಡು ಆಹಾರವನ್ನಿತ್ತು ಬಟ್ಟೆ ಕೊಟ್ಟು ಉಪಚರಿಸಿದರು. ನಂತರ ನಾನು ನನ್ನ ಕಥೆಯನ್ನು ಹೇಳಿದೆ. ಕ್ಯಾಪ್ಟನ್ ಆಶ್ಚರ್ಯಗೊಂಡಿದ್ದ ಮತ್ತು ಹೇಳಿದ, ಆತ ಸಮುದ್ರ ಮುದುಕ. ಹೀಗೆಯೇ ಸಿಕ್ಕಿದವರ ಬೆನ್ನ ಮೇಲೆ ಕುಳಿತುಕೊಳ್ಳುವುದು, ಇಳಿಯುವುದೇ ಇಲ್ಲ. ಹೊತ್ತುಕೊಂಡವನು ಸಾಯುವವರೆಗೂ ಕುಳಿತುಕೊಳ್ಳುವುದು. ಸತ್ತಾಗ ಅವನ ದೇಹವನ್ನು ತಿಂದು ಇನ್ನೊಬ್ಬನಿಗಾಗಿ ಕಾಯುತ್ತಾ ಕುಳಿತುಕೊಳ್ಳುವುದೇ ಅವನ ಕೆಲಸ. ತಪ್ಪಿಸಿಕೊಂಡು ಬಂದವನು ನೀನೊಬ್ಬನೇ. ಅಂತೂ ಬದುಕಿ ಬಂದಿದ್ದೆ ನಾನು. ನಂತರ ನಾವು ಅನೇಕ ಸ್ಥಳಗಳಿಗೆ ಭೇಟಿ ಇತ್ತೆವು. ಒಂದು ದಿನ ಒಂದು ಅಪರಿಚಿತ ಸ್ಥಳಕ್ಕೆ ಬಂದಿದ್ದೆವು. ಅದನ್ನು ವಾನರ ನಗರ ಎಂದು ಕರೆಯಲಾಗುತ್ತಿತ್ತು. ಈ ನಗರಕ್ಕೆ ಈ ರೀತಿಯ ಹೆಸರು ಬರಲು ಕಾರಣವೇನೆಂದರೆ, ಸಂಜೆಯಾಗುತ್ತಿದ್ದಂತೆ ಪ್ರತಿದಿನ ಪಕ್ಕದ ಬೆಟ್ಟದಿಂದ ವಾನರರ ಸೇನೆಯೊಂದು ಬಂದು ಕಂಡ ಕಂಡವರ ಮೇಲೆ ಆಕ್ರಮಣ ಮಾಡುತ್ತಿದ್ದವು. ಹೀಗಾಗಿ ಅಲ್ಲಿಯ ಜನ ಸಂಜೆ ಸಮುದ್ರ ತೀರಕ್ಕೆ ಬಂದು ತಮ್ಮ ತಮ್ಮ ದೋಣಿಗಳಲ್ಲಿ ರಾತ್ರಿ ಕಳೆದು ಬೆಳಿಗ್ಗೆ ತಮ್ಮ ಮನೆಗಳಿಗೆ ಹಿಂದಿರುಗುತ್ತಿದ್ದರು. ವಾನರರು ಬೆಳಗಾಗುತ್ತಿದ್ದಂತೆ ಬೆಟ್ಟಕ್ಕೆ ಹೋಗುತ್ತಿದ್ದವು. ನಾನು ಪಟ್ಟಣವನ್ನೊಮ್ಮೆ ಸುತ್ತಿ ಬಂದೆ. ಆದರೆ ನಮ್ಮ ಹಡಗು ಹೊರಟು ಹೋಗಿಯಾಗಿತ್ತು. ಮತ್ತೊಮ್ಮೆ ಒಂಟಿಯಾಗುಳಿದೆ. ಸಂಜೆಯಾಗುತ್ತಾ ಬಂದಂತೆ ಭಯವಾಗತೊಡಗಿತು. ನನ್ನದು ಎಂಬ ದೋಣಿಯಿಲ್ಲದೇ ಇದ್ದಿದ್ದರಿಂದ ಏನು ಮಾಡುವುದೆಂದು ತಿಳಿಯದೆ ಕಂಗಾಲಾಗಿದ್ದೆ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಓಡುತ್ತಾ ಬಂದವನು ಸುಮ್ಮನೆ ನಿಂತಿದ್ದ ನನ್ನನ್ನು ಕಂಡು ಬಾ ಎಂದು ಕರೆದ. ಕಾಯುತ್ತಿದ್ದ ನಾನು ತಕ್ಷಣ ಹೋಗಿ ಅವನ ದೋಣಿಯೊಳಗೆ ಕುಳಿತೆ. ನಾವಿಬ್ಬರೂ ಸ್ನೇಹಿತರಾದೆವು. ಮಾತನಾಡುತ್ತಾ ಕುಳಿತೆವು. ನನ್ನ ಕತೆ ಹೇಳಿದೆ. ಬೆಳಗಾಯಿತು. ಪಟ್ಟಣಕ್ಕೆ ಬಂದೆವು. ಆತ ಕಲ್ಲುಗಳಿಂದ ತುಂಬಿದ್ದ ಚೀಲವೊಂದನ್ನು ನನ್ನ ಕೈಗೆ ಕೊಟ್ಟು ತಾನೂ ಒಂದನ್ನು ಹಿಡಿದುಕೊಂಡು ನನ್ನನ್ನು ಬೆಟ್ಟಕ್ಕೆ ಕರೆದುಕೊಂಡು ಹೋದ. ಅಲ್ಲಿ ದೊಡ್ಡ ದೊಡ್ಡ ಮರಗಳ ಮೇಲೆ ವಾನರರಿದ್ದವು. ತಾನೇನು ಮಾಡುತ್ತಾನೋ ಅದೇ ರೀತಿ ಮಾಡಬೇಕೆಂದು ನನ್ನ ಸ್ನೇಹಿತ ನನಗೆ ಹೇಳಿದ. ಆತ ತನ್ನ ಚೀಲದಿಂದ ಕಲ್ಲುಗಳನ್ನೆತ್ತಿ ಮರದ ಮೇಲಿದ್ದ ವಾನರರ ಕಡೆ ಎಸೆಯತೊಡಗಿದ.
ಇದರಿಂದ ಕುಪಿತಗೊಂಡ ವಾನರರು ತಮ್ಮ ಕೈಗೆ ಸುಲಭವಾಗಿ ಸಿಕ್ಕುವಂತಿದ್ದ ದೊಡ್ಡ ದೊಡ್ಡ ಕಾಯಿಗಳನ್ನು ನಮ್ಮೆಡೆಗೆ ಎಸೆಯತೊಡಗಿದವು. ಆ ಕಾಯಿಗಳನ್ನು ಎತ್ತಿಕೊಳ್ಳುವಂತೆ ನನ್ನ ಸ್ನೇಹಿತ ಹೇಳಿದ. ನಾನು ಅವನು ಹೇಳುತ್ತಿದ್ದಂತೆ ಮಾಡುತ್ತಿದ್ದೆ. ಅವು ತೆಂಗಿನಕಾಯಿಗಳಾಗಿದ್ದವು. ನಂತರ ನಾವಿಬ್ಬರೂ ನಗರದೊಳಗೆ ಹೋಗಿ ಆ ಕಾಯಿಗಳನ್ನು ಮಾರಿದೆವು. ಒಳ್ಳೆಯ ಬೆಲೆ ದೊರಕಿತು. ಪ್ರತಿದಿನ ಹೀಗೆಯೇ ಮಾಡುತ್ತಿದ್ದೆವು. ನಾನು ಉತ್ತಮ ಕಾಯಿಗಳನ್ನೆಲ್ಲ ಕೂಡಿ ಹಾಕಿಕೊಳ್ಳುತ್ತಿದ್ದೆ. ನಾನು ನನ್ನ ಸ್ನೇಹಿತನ ಮನೆಯಲ್ಲಿಯೇ ಉಳಿದುಕೊಂಡಿದ್ದೆ. ಅನೇಕ ದಿನಗಳು ಕಳೆದವು. ನನ್ನ ಬಳಿ ತೆಂಗಿನಕಾಯಿಗಳ ದೊಡ್ಡ ಸಂಗ್ರಹವೇ ಆಗಿತ್ತು. ಕಡೆಗೊಂದು ದಿನ ಮತ್ತೊಂದು ವ್ಯಾಪಾರಿ ಹಡಗೊಂದು ಅಲ್ಲಿಗೆ ಬಂದಿತ್ತು. ನಾನು ಹೋಗಿ ಕ್ಯಾಪ್ಟನ್ನೊಂದಿಗೆ ಮಾತನಾಡಿದೆ. ಆತ ನನ್ನನ್ನು ಹತ್ತಿಸಿಕೊಳ್ಳಲು ಒಪ್ಪಿದ. ನನ್ನ ಸ್ನೇಹಿತನಿಗೆ ಶುಭ ಕೋರಿ ವಿದಾಯ ಹೇಳಿದೆ. ನನ್ನ ತೆಂಗಿನಕಾಯಿ ಸಂಗ್ರಹವನ್ನೂ ತೆಗೆದುಕೊಂಡಿದ್ದೆ. ನಂತರ ನಾವು ಭೇಟಿಯಿತ್ತ ಅನೇಕ ಸ್ಥಳಗಳಲ್ಲಿ ನಮ್ಮ ನಮ್ಮ ವಸ್ತುಗಳನ್ನು ಮಾರುತ್ತಿದ್ದೆವು. ಹೊಸ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೆವು. ಕೊನೆಗೊಮ್ಮೆ ಒಂದು ದ್ವೀಪಕ್ಕೆ ಹೋಗಿದ್ದೆವು. ಸಮುದ್ರದ ಒಳಹೊಕ್ಕು ಬೆಲೆಬಾಳುವ ಮುತ್ತುಗಳನ್ನು ಆರಿಸಿ ಎತ್ತಿಕೊಂಡು ಬರುವುದು ಅಲ್ಲಿಯ ಜನರ ಕಸುಬಾಗಿತ್ತು. ಅವರು ತೆಂಗಿನಕಾಯಿಗಳನ್ನು ಕಂಡಿರಲಿಲ್ಲ. ಹಾಗಾಗಿ ತೆಂಗಿನಕಾಯಿಗಳಿಗೆ ಬಹಳ ಬೇಡಿಕೆಯಿತ್ತು. ಅದರ ಬದಲಾಗಿ ನನಗೆ ಅವರು ಬೆಲೆಬಾಳುವ ಉತ್ತಮ ಗುಣಮಟ್ಟದ ಮುತ್ತುಗಳನ್ನು ಕೊಡುತ್ತಿದ್ದರು. ನನಗೆ ಅಧಿಕ ಲಾಭ ದೊರಕಿತ್ತು. ನಾವೆಲ್ಲರೂ ಅಧಿಕ ಲಾಭ ಗಳಿಸಿದ್ದೆವು. ಆ ನಂತರ ನಮ್ಮ ಊರಿಗೆ ಹಿಂತಿರುಗಿದೆವು. ಇಷ್ಟೆಲ್ಲ ಕಷ್ಟ ನಷ್ಟ ಸಂತೋಷಗಳನ್ನು ಅನುಭವಿಸಿ ತಿರುಗಿ ಬಂದ ನಾನು ಪುನಃ ನನ್ನ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆರಾಮವಾಗಿದ್ದೆ. ಆದರೆ ಪುನಃ ಸಮುದ್ರಯಾನ ಹೋಗಬೇಕೆಂದೆನಿಸಿ ಆರನೇ ಬಾರಿ ಹೊರಟೆ. ನೀನು ನಾಳೆ ಮತ್ತೆ ಬಂದರೆ ನನ್ನ ಆರನೆಯ ಸಮುದ್ರಯಾನದ ಬಗ್ಗೆ, ಅದರಲ್ಲಿ ನಾನು ಅನುಭವಿಸಿದ ತೊಂದರೆಗಳು, ಗಳಿಸಿದ ಸಂಪತ್ತು ಎಲ್ಲವುಗಳನ್ನು ನಿನಗೆ ತಿಳಿಸುತ್ತೇನೆ. ಇಷ್ಟನ್ನು ಹೇಳಿದ ನಾವಿಕ ಸಿಂದಬಾದ್ ಹಮಾಲಿ ಸಿಂದಬಾದನಿಗೆ ತನ್ನ ಪದ್ಧತಿಯಂತೆ ಉಪಚರಿಸಿ ಕಳಿಸಿದ. ಮಾರನೆಯ ದಿನ ಹಮಾಲಿ ಸಿಂದಬಾದ್ ಪುನಃ ಬಂದನೇ? ಮುಂದೇನಾಯಿತು ಎಂದು ಮುಂದಿನ ಭಾಗ 7ರಲ್ಲಿ ನೋಡೋಣ. ಧನ್ಯವಾದಗಳು.